ತಡೆಗೋಡೆಗಳ ನಿರ್ಮಾಣ, ರಸ್ತೆಗಳಿಗೆ ಕಾಯಕಲ್ಪ ಇತ್ಯಾದಿ ಅಭಿವೃದ್ಧಿ ಕಾರ್ಯಗಳತ್ತ ರಾಜ್ಯ ಸರ್ಕಾರ ಮನಸ್ಸು ಮಾಡುತ್ತಿಲ್ಲ. ಎನ್ಡಿಆರ್ಎಫ್ ಅನುದಾನದಲ್ಲಿ ರಸ್ತೆಗಳ ಗುಂಡಿಮುಚ್ಚುವ ಕಾರ್ಯ ನಡೆದಿದ್ದರೂ ಉಳಿದಂತೆ ಯಾವುದೂ ನಡೆಯುತ್ತಿಲ್ಲ ಎಂದು ಸಂಸದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಕೊಡಗು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘವು ಮಂಗಳವಾರ ಮಡಿಕೇರಿಯ ಪತ್ರಿಕಾ ಭವನದಲ್ಲಿ ಆಯೋಜಿಸಿದ್ದ ಸಂವಾದದಲ್ಲಿ ಯದುವೀರ್ ಮಾಧ್ಯಮಗಳ ಪ್ರಶ್ನೆಗೆ ಉತ್ತರಿಸಿದರು. ಕೇಂದ್ರದಿಂದ ಹೆಚ್ಚುವರಿಯಾಗಿ ಗ್ರಾಮ ಸಡಕ್ ಯೋಜನೆಯಡಿ ಹನ್ನೆರಡು ರಸ್ತೆಗಳನ್ನು ಕೈಗೆತ್ತಿಕೊಳ್ಳಲಾಗಿದೆ ಎಂದ ಯದುವೀರ್, ಕೊಡಗಿನಲ್ಲಿ ಏಕೆ ರಸ್ತೆ ಮಾಡುತ್ತಿಲ್ಲ ಎಂಬುದನ್ನು ನಿಮ್ಮ ಶಾಸಕರಲ್ಲಿ ಕೇಳಿ ಎಂದು ಸಲಹೆ ನೀಡಿದರು. ವ್ಯಾಜ್ಯದ ಹಿನ್ನೆಲೆಯಲ್ಲಿ ಮೈಸೂರು ಕುಶಾಲನಗರ ಚತುಷ್ಪಥ ಹೆದ್ದಾರಿ ಅಭಿವೃದ್ಧಿ ನೆನೆಗುದಿಯಲ್ಲಿದ್ದು ಸದ್ಯದಲ್ಲೇ ಆರಂಭಿಸಲಾಗುವುದು. ಅದೇ ರೀತಿ ಕುಶಾಲನಗರದವರೆಗೆ ರೈಲ್ವೆ ವಿಸ್ತರಣೆಗೆ ಭೂಸ್ವಾಧೀನ ಪ್ರಕ್ರಿಯೆಯನ್ನು ರಾಜ್ಯ ಸರ್ಕಾರ ಚುರುಕುಗೊಳಿಸಬೇಕಿದೆ. ಎರಡೂ ಯೋಜನೆಗಳಿಂದ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೂ ಲಾಭವಾಗಲಿದೆ ಎಂದು ಸಂಸದರು ಹೇಳಿದರು. ರೈಲ್ವೆ ಯೋಜನೆ ದಶಕದಿಂದಲೂ ನೆನೆಗುದಿಯಲ್ಲಿರುವ ಬಗ್ಗೆ ಪ್ರಶ್ನೆಯೊಂದಕ್ಕೆ ಉತ್ತರಿಸಿದ ಅವರು, ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ರೈಲ್ವೆ ಯೋಜನೆಗೆ ಬಜೆಟ್ನಲ್ಲಿ ಹಣ ಮೀಸಲಾಗಿ ಇಟ್ಟಿರಲಿಲ್ಲ. ಈಗ ಕಾಂಗ್ರೆಸ್ ಸರ್ಕಾರಕ್ಕೆ ಜನ ಅವಕಾಶ ನೀಡಿದ್ದಾರೆ. ಸರ್ಕಾರವು ಯೋಜನೆಯನ್ನು ಜಾರಿಗೊಳಿಸಬೇಕು ಎಂದರು. ಕಾಫಿ ತೋಟಗಳಲ್ಲಿರುವ ಕಾಡಾನೆಗಳನ್ನು ಸ್ಥಳಾಂತರಿಸಿ ಪ್ರತ್ಯೇಕ ಅಭಯಾರಣ್ಯ ಮಾಡುವ ಯೋಜನೆಯ ಪ್ರಸ್ತಾಪವಿದೆ. ಅದೇ ರೀತಿ ಕೊಡಗಿನ ಕಾಡುಗಳಲ್ಲಿ ಯಥೇಚ್ಛವಾಗಿರುವ ಲಂಟಾನ ಕುರುಚಲನ್ನು ತೆರವುಗೊಳಿಸಲು ಒತ್ತಾಯವಿದ್ದರೂ ರಾಜ್ಯ ಸರ್ಕಾರ ಸ್ಪಂದಿಸುತ್ತಿಲ್ಲ ಎಂದು ಯದುವೀರ್ ಆರೋಪಿಸಿದರು.
ಜೆ ಜೆ ಎಂ ಬಗ್ಗೆನೇ ಸುಮಾರು ಅರ್ಧ ಇಂದ ಮುಕ್ಕಾಲು ಗಂಟೆ ಅದ್ರ ಬಗ್ಗೆನೇ ಚರ್ಚೆ ಮಾಡ್ತೇವೆ. ನಮ್ಮ ದಿಶಾ ಮೀಟಿಂಗ್, ದಿಶಾನ ಎಲ್ಲ ಸದಸ್ಯರು ಕೂಡ ಭಾಳನೇ ದೂರುಗಳು ಮಾಡಿದ್ರು. ಇದ್ರ ಬಗ್ಗೆ ಇರುವಂಥದ್ದು ಎಲ್ಲ ಸಮಸ್ಯೆಗಳನ್ನು ಅವ್ರ ಮುಂದೆ ಇಟ್ಟರು. ಸೊ ಇದಕ್ಕಾಗಿ ನಾವು ಬಗೆಹರಿಸುವಂಥದ್ದು ಭಾಳನೇ ಇವಾಗ ಪ್ರಯತ್ನವನ್ನು ಮಾಡ್ತಾ ಇದ್ವಿ. ನಿರ್ದಿಷ್ಟವಾಗಿ ಒಂದೊಂದು ಗ್ರಾಮ ಪಂಚಾಯಿತಿ, ನಿರ್ದಿಷ್ಟವಾಗಿ ಒಂದೊಂದು ಗ್ರಾಮಕ್ಕೂ ಕೂಡ ನಮ್ಮ ಸಂಘಟನೆ ಒಂದು ಜೊತೆಗೆ ಈ ಕೆಲಸವನ್ನು ಬಗೆಹರಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ನಾವು ಜೆ ಜೆ ಎಮ್ಮು ಸಂಪೂರ್ಣವಾಗಿ ಕೊಡಗಿನಲ್ಲಿ, ಮೈಸೂರು ಕಡೆಯೂ ಕೂಡ ಇದರ ಸಮಸ್ಯೆ ಇದೆ. ಎಲ್ಲ ಮನೆಗಳಿಗೆ ನೇರ ನಲ್ಲಿ ಸಂಪರ್ಕ ಕೊಡೋ ದೃಷ್ಟಿಯಲ್ಲಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಏನೇನು ಸಮಸ್ಯೆಗಳಿದೆ ಅದನ್ನ ಬಗೆಹರಿಸುವಂಥದ್ದು ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ.
ಮಾನವನ ಮಧ್ಯೆ ಸಂಘರ್ಷ. ಇತ್ತೀಚಿನವರೆಗೂ ಕೂಡ ಕಾಡು ಪ್ರಾಣಿಗಳು ಬಾರದೇ ಇರುವಂತಹ ಗ್ರಾಮಗಳು ಕೂಡ ಇವಾಗ ಅಲ್ಲಿ ಆನೆಗಳು ಬರ್ತಾ ಇದೆ. ಎಲ್ಲಿಂದ ಬರ್ತವೆ ಗೊತ್ತಿಲ್ಲ. ಆನೆಗಳ ಸಂಖ್ಯೆ ಜಾಸ್ತಿ ಆಗಿದೆ, ಹುಲಿಗಳ ಸಂಖ್ಯೆ ಜಾಸ್ತಿ ಆಗಿದೆ, ಕಾಡು ಕೋಣ, ಕಾಡೆಮ್ಮೆ ಎಲ್ಲ ಕಡೆ ಬಂದು ಗದ್ದೆಗಳನ್ನ ಎಲ್ಲ ಸರ್ವನಾಶ ಮಾಡ್ತಾ ಇವೆ. ಕಂಟ್ರೋಲ್ ಸಿಗ್ತಾ ಇಲ್ಲ. ರಾಜ್ಯ ಸರ್ಕಾರದಿಂದ ಯಾವ ಪರಿಹಾರನೂ ಸಿಗ್ತಾ ಇಲ್ಲ. ತಡೆ ಬೇಲಿ ಅದು ಇದು ಅಂತಾರೆ, ಕೋಟಿ ಕೋಟಿ ರೂಪಾಯಿ ಇನ್ವೆಸ್ಟ್ ಮಾಡ್ತಾರೆ, ಬಟ್ ಕಂಟ್ರೋಲ್ ಆಗ್ತಾ ಇಲ್ಲ. ಏನ್ ಮಾಡ್ಬೋದು?
ಒಂದು ನಿಜವಾದಂಥ ಸಂಗತಿ. ಒಂದು ಕಡೆ ವನ್ಯಜೀವಿಯ ಸಂಖ್ಯೆನೂ ಕೂಡ ಜಾಸ್ತಿ ಆಗಿದೆ, ಅದು ನಿಜ. ಕಾಡು ಪ್ರದೇಶ ಎಷ್ಟಿತ್ತು ಹಿಂದೆ ಅಷ್ಟೇ ಇದೆ. ಸೊ ಅದನ್ನು ಕೂಡ ನಿಜವಾದದ್ದು. ಸೊ ಇದನ್ನು ನಿಯಂತ್ರಿಸಲು ನಾವು ಕೆಲವು ಯೋಜನೆಗಳನ್ನು ರೂಪಿಸಬೇಕಾಗಿರೋದು ಅತಿ ಅವಶ್ಯ. ಈಗಾಗಲೇ ರೈಲ್ವೆ ಬ್ಯಾರಿಕೇಡಿಂಗ್ ಬಗ್ಗೆ ನಾವು ಪ್ರಸ್ತಾಪವನ್ನು ಮಾಡಿದ್ದೀವಿ. ಮಾನ್ಯ ಪ್ರಕೃತಿ, ಹವಾಮಾನ ಬದಲಾವಣೆ ಮತ್ತು ಅರಣ್ಯ ಇಲಾಖೆ ಸಚಿವರಾದಂತಹ ಭೂಪೇಂದ್ರ ಯಾದವ್ ಜೊತೆ ಅದರದ್ದು ಡಿ ಪಿ ಆರ್ ಆಗ್ತಾ ಇದೆ. ಕೊಡಗಿನಲ್ಲೇ ಇನ್ನೂರ ತೊಂಬತ್ನಾಲ್ಕು ಕಿಲೋಮೀಟರು ಗಡಿ ಇದೆ ಫಾರೆಸ್ಟ್ ಮತ್ತು ಇದು ಜನರು ವಾಸವಾಗಿರ್ತಕ್ಕಂಥ ಸ್ಥಳಗಳು. ಅದರ ಜೊತೆಗೆ ಬರೀ ಕೊಡಗು ಅಲ್ಲ, ಸಕಲೇಶ್ಪುರದಲ್ಲಿ, ಹಾಸನಲ್ಲೂ ಕೂಡ ಇದು ಒಂದು ದೊಡ್ಡ ಸಮಸ್ಯೆ ಆಗಿದೆ. ಕನಕಪುರ ಭಾಗ ಮತ್ತು ಇಡೀ ಬೆಂಗಳೂರು ಗ್ರಾಮಾಂತರ ಅದರದ್ದು ಭಾಳ ಈ ನಮ್ಮ ಏನು ಕಾವೇರಿ ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ಇದೆ, ಎಮ್ ಎಮ್ ಹಿಲ್ಸ್ ಇದೆ, ಅದನ್ನು ಕೂಡ ಅಲ್ಲೂ ಕೂಡ ಇದು ಭಾಳ ದೊಡ್ಡ ಸಮಸ್ಯೆ ಆಗಿದೆ. ಸೊ ಇದೆಲ್ಲನೂ ಕೂಡ ರೈಲ್ವೆ ಬ್ಯಾರಿಕೇಡಿಂಗ್ ಮಾಡೋದು ನೇರವಾಗಿ ಮಿನಿಸ್ಟ್ರಿ ಟು ಮಿನಿಸ್ಟ್ರಿನೇ ಖರೀದಿ ಆಗಬೇಕಾಗಿದೆ ಬ್ಯಾರಿಕೇಡಿಂಗ್, ಯಾಕಂದರೆ ವೆಚ್ಚ ಭಾಳ ಜಾಸ್ತಿ ಆಗುತ್ತೆ ಇಲ್ಲಾಂದರೆ. ಅದ್ರ ಜೊತೆಗೆ ಇಂಥ ದೊಡ್ಡ ಮಟ್ಟದಲ್ಲಿ ಅದರದ್ದು ಒಂದು ರೈಲ್ವೆ ಬ್ಯಾರಿಕೇಡಿಂಗ್ ಆಗಬೇಕಂದ್ರೆ ಮಿನಿಸ್ಟ್ರಿ ಟು ಮಿನಿಸ್ಟ್ರಿನೇ ಆಗಬೇಕಾಗುತ್ತೆ. ಇದು ಭಾಳ ದೊಡ್ಡ ಸ್ಕೇಲ್ ಪ್ರಾಜೆಕ್ಟು. ಸೊ ಎಲ್ಲನೂ ಕೂಡ ಜೊತೆಗೆ ಸೇರಿಸಿ ಮಾಡೋದು ನಮ್ಮ ಆಸೆ, ನಮ್ಮ ಆಕಾಂಕ್ಷೆ. ಬರೀ ಕರ್ನಾಟಕದಲ್ಲ, ನಮ್ಮ ಪಕ್ಕದಲ್ಲಿರುವಂಥ ತಮಿಳ್ನಾಡಲ್ಲೂ ಸಹ ಇದು ಒಂದು ಸಮಸ್ಯೆ ಆಗಿದೆ. ಕೇರಳಲ್ಲಿ ನಮಗಿಂತ ಹೆಚ್ಚಾಗಿ ಅದು ಒಂದು ಸಮಸ್ಯೆ ಆಗಿದೆ. ಸೊ ಎಲ್ಲಕ್ಕೂ ಕೂಡ ಒಂದು ಶಾಶ್ವತ ಪರಿಹಾರ ಕೊಡೋ ದೃಷ್ಟಿಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಕೆಲವು ಕಡೆ ಆ ಎಲೆಕ್ಟ್ರಿಕ್ ಏನು ಫೆನ್ಸಿಂಗ್ ಡ್ರಾಪ್ ಹಾಕಿ ಇದು ಮಾಡಿದ್ದಾರೆ ನಾಗರಹೊಳೆ ಇದು ಗುಟ್ಟ ಕಡೆ ಎಲ್ಲ. ಅದು ಕೆಲವು ಕಡೆ ಅದು ಸರಿಯಾಗಿ ಕೆಲಸ ಆಗ್ತಾದೆ, ಕೆಲವು ಕಡೆ ಆನೆ ಅದನ್ನ ಈಗ ಹವ್ಯಾಸ ಆಗಿ ಯಾವ ರೀತಿ ಅದನ್ನ ಹೋಗ್ಬೋದು ಅಂತಲೂ ಕೂಡ ಅದರದ್ದು ಒಂದು ಕೆಲವು ನಡವಳಿಕೆಯನ್ನು ನಾವು ನೋಡಿದ್ವಿ.
ಬಿಎಸ್ಎನ್ಎಲ್ ಸಂಪರ್ಕ ಸಮಸ್ಯೆ ಬಗ್ಗೆ ಸಾಕಷ್ಟು ದೂರುಗಳಿವೆ. ಈ ಬಗ್ಗೆ ಕೇಂದ್ರ ಸಂಪರ್ಕ ಖಾತೆ ಸಚಿವರೊಂದಿಗೆ ಮಾತುಕತೆ ನಡೆಸಿದ್ದೇನೆ. ಕೆಲವೇ ಸಮಯದಲ್ಲಿ ಸಮಸ್ಯೆ ಬಗೆಹರಿಯಲಿದೆ. ಜೊತೆಗೆ ಉಪಗ್ರಹ ಆಧಾರಿತ ವ್ಯವಸ್ಥೆಯ ನೆಟ್ವರ್ಕ್ ರೂಪಿಸುವ ಪ್ರಯತ್ನವೂ ನಡೆಯುತ್ತಿದೆ ಎಂದು ಅವರು ಹೇಳಿದರು. ಜಲಜೀವನ್ ಮಿಷನ್ ಮತ್ತು ಅಮೃತ್ ಟು ಯೋಜನೆಗಳ ಪ್ರಗತಿ ಕುಂಠಿತವಾಗಿರುವ ಬಗ್ಗೆ ಪತ್ರಕರ್ತರು ಪ್ರಶ್ನಿಸಿದಾಗ, ರಾಜಕಾರಣಿಗಳಂತೆ ಗುತ್ತಿಗೆದಾರರು ರಾಜಕೀಯ ಮಾಡುವಂತಿಲ್ಲ. ಈ ಬಗ್ಗೆ ಗುತ್ತಿಗೆದಾರರಿಗೆ ಎಚ್ಚರಿಕೆ ನೀಡಲಾಗಿದ್ದು, ಸಮಸ್ಯೆ ಇಷ್ಟರಲ್ಲೇ ಪರಿಹಾರ ಕಾಣಲಿದೆ ಎಂದರು. ಅಮೃತ್ ಟು ಯೋಜನೆಯನ್ನು ಸಮರ್ಪಕವಾಗಿ ಮುಗಿಸಲು ಈಗಾಗಲೇ ನಿರ್ದೇಶನ ನೀಡಲಾಗಿದೆ ಎಂದು ಸಂಸದರು ಹೇಳಿದರು. ಕೊಡಗು ಜಿಲ್ಲೆಗೆ ಪ್ರತ್ಯೇಕ ಲೋಕಸಭಾ ಕ್ಷೇತ್ರ ಬೇಕೆಂಬ ಕೂಗಿನ ಬಗ್ಗೆ ಅಭಿಪ್ರಾಯ ವ್ಯಕ್ತಪಡಿಸಿದ ಅವರು, ಈ ಬಗ್ಗೆ ಕ್ಷೇತ್ರಗಳ ಪುನರ್ವಿಂಗಡಣಾ ಪ್ರಕ್ರಿಯೆ ಸಂದರ್ಭ ಸದನದಲ್ಲಿ ಧ್ವನಿ ಎತ್ತುವುದಾಗಿ ಹೇಳಿದರು. ಕೊಡಗು ಪ್ರಕೃತಿದತ್ತ ಸೌಂದರ್ಯದ ಜಿಲ್ಲೆ. ಇಲ್ಲಿ ಪ್ರವಾಸೋದ್ಯಮ ಅಭಿವೃದ್ಧಿ ಜೊತೆಗೆ ಪ್ರಕೃತಿ ರಕ್ಷಣೆಯೂ ಆಗಬೇಕಿದೆ ಎಂದು ಯದುವೀರ್ ಒತ್ತಿ ಹೇಳಿದರು. ಇದೇ ಸಂದರ್ಭ ಮೊದಲ ಬಾರಿಗೆ ಜಿಲ್ಲೆಯ ಪತ್ರಕರ್ತರೊಂದಿಗೆ ಸಂವಾದ ನಡೆಸಿದ ಯದುವೀರ್ ಅವರನ್ನು ಸಂಘದ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು.
ಈ ಅಮೃತ ಟು ಯೋಜನೆ ಯಾಕೆ ಬಂತು ಸರ್? ಅದು ಸಮರ್ಪಕವಾಗಿ ಯಾರು ಕೂಡ ಮಾಹಿತಿ, ನಗರಸಭೆಯವರು ಬಂದರು, ಬೋಪಯ್ಯ ಸರ್ ಕೇಂದ್ರದ ಹೇಳಿ ಅಂತ ಹೇಳಿದ್ದಕ್ಕೆ ಅವ್ರು ತರಾತುರಿಲಿ ಬಂದು ಹೇಳಿ ಹೋದರು. ಈ ಅಮೃತ ಟು ಯೋಜನೆ ಯಾಕೆ ಬರ್ತಾ ಇದೆ, ಅದರದ್ದು ಏನು ಉಪಯೋಗ ಜನರಿಗೆ?
ಅಮೃತ್ ಟೂವಿನ ಯೋಜನೆ ಅಂದರೆ ನೇರ ನಗರಗಳಿಗೆ.
ಪಟ್ಟಣಗಳಿಗೆ ನೀರು ಕೊಡೋ ದೃಷ್ಟಿಯಿಂದ, ಎಲ್ಲರ ಮನೆ ಮನೆಗೂ ಕೂಡ ನೀರು ಕೊಡೋ ದೃಷ್ಟಿಯಿಂದ ಬರ್ತಾ ಇರೋದು. ಅದಕ್ಕಾಗಿ ಹಿಂದೆ ಅದು ಆಗಲೇ ಪ್ರಪೋಸಲ್ ಹೋಗಿತ್ತು, ಅದು ಶುರುವಾಗಿದೆ ಕೆಲಸ. ನಾವು ಕೂಡ ಅದನ್ನು ಆದಷ್ಟು ಬೇಗ ಮುಗಿಸೋದಕ್ಕೆ ಪ್ರಯತ್ನ ಮಾಡ್ತೀವಿ ಮತ್ತು ಅದರಿಂದ ಎಲ್ಲರಿಗೂ ಅನುಕೂಲ ಆಗುವಂಥ ವ್ಯವಸ್ಥೆಯನ್ನು ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ.
ಅಲ್ಲಿ ಹಿಂದೆ ಈಗ ನೀರಿನ ಸಂಪರ್ಕ ಇತ್ತು, ಈಗ ಮತ್ತೆ ಪುನಃ ಹೊಸದಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅಲ್ಲಲ್ಲಿ ರಸ್ತೆಗಳೆಲ್ಲ ಹೋಗ್ಬಿಟ್ಟಿದೆ. ಅದನ್ನು ಯಾವ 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 ಅದಕ್ಕೆ ಡೆಡ್ಲೈನ್ ಹಾಕಿದ್ದಾರೆ, ಇಷ್ಟು ಟೈಮಲ್ಲಿ ಮುಗಿಸ್ತೇವೆ ಅಂತ ಇದೆಯಾ ಸರ್ ಅದು ಅಮೃತಲ್ಪ ಯೋಜನೆ?
ಡೆಡ್ಲೈನ್ ಇದೆ, ಒಂದು ಸ್ವಲ್ಪ ಈ ಮಳೆಗಾಲದಿಂದ ಸಮಸ್ಯೆ ಆಗಿದೆ. ಅದೇನು ಅದು ನಾವು ಕಾಂಟ್ರಾಕ್ಚುಯಲ್ ಲೇಬರು ಮತ್ತು ಇತ್ಯಾದಿ ಎಲ್ಲ ಸಮಸ್ಯೆಗಳು ಇದ್ದೇ ಇರುತ್ತೆ. ಆದರೆ ನಾವು ಅಧಿಕಾರಿಗಳು ಸೂಚನೆ ಕೊಟ್ಟಿರೋದು, ನೀವು ಟೈಮ್ ಲೈನ್ ಏನು ಕೊಟ್ಟಿದ್ದೀರಾ ಅದರ ಒಂದು ಅದಕ್ಕೆ ಸ್ಟಿಕ್ ಆನ್ ಆಗಬೇಕು ಮತ್ತು ಟೈಮ್ ಲೈನ್ ಏನು ಡೇಟ್ ಕೊಟ್ಟಿದ್ದೀರಾ ಅದಕ್ಕೆ ನೀವು ಮುಗಿಸ್ಬೇಕಾಗಿದೆ. ಮತ್ತು ರಸ್ತೆ ಇತ್ಯಾದಿ ಎಲ್ಲನೂ ಕೂಡ ಯಾವುದೇ ಒಂದು ಅನನುಕೂಲ ಆಗಬಾರ್ದು. ನೀವು ರಸ್ತೆ ಆಗದಿದ್ದರೆ ಪುನಃ ಆ ರಸ್ತೆ ನಿರ್ಮಾಣ ಮಾಡಿ ಅಥವಾ ಆ ಪಾರ್ಟನ್ನು ಪುನಃ ನಿರ್ಮಾಣ ಮಾಡಿ ನೀವು ಕೊಡಬೇಕಾಗಿದೆ. ಏನು ಹಿಂದೆ ಒಂದು ಏನು ಸ್ಟೇಟಸ್ ಇತ್ತು ಅದೇ ಸ್ಟೇಟಸ್ಸು ನೀವು.
ಪ್ರಸ್ತಾಪ ಇದೆ. ಅದು ಹೇಗೆ ಸರ್ ಕೇಂದ್ರ ಮಟ್ಟದಲ್ಲಿ ಚರ್ಚೆಗೆ ಬಂದಿದೆ, ಈಗ ಸಾಧ್ಯನಾ ಇದು? ಮತ್ತೆ ಕೊಡಗು ಪ್ರತ್ಯೇಕ ಕ್ಷೇತ್ರ ಆಗೋದ್ರಲ್ಲಿ ನಿಮ್ ನಿಲುವೇನು ಸರ್?
ಬಹಳ ಮುಖ್ಯವಾದಂಥ ಅಂಶ ಇದು ಮೇಲ್ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರುವಂಥದ್ದು, ಬಹಳ ಗಂಭೀರವಾದಂಥ, ಎಲ್ಲರ ಮೇಲೂ ಇದರ ಒಂದು ಪರಿಣಾಮ ಬೀಳುತ್ತೆ, ಅದಂತೂ ಏನು ಅನುಮಾನ ಬೇಡ. ಡಿಲಿಮಿಟೇಷನ್ ಪ್ರಕ್ರಿಯೆ ಆಗಬೇಕಾಗಿದೆ ಪದೇ ಪದೇ ಜನಸಂಖ್ಯೆ ಆಧಾರದ ಮೇಲೆ ಭೌಗೋಳಿಕವಾಗಿ, ಮತ್ತು ಭಾರತ ಸದಾ ಒಂದು ಇವಾಲ್ವಿಂಗ್ ಆಗಿರ್ತಕ್ಕಂಥ ಒಂದು ದೇಶ. ಆ ದೃಷ್ಟಿಯಲ್ಲಿ ನಾವು ಕೂಡ ಒಂದು ಒಳ್ಳೆ ಸೇವೆ ಕೊಡುವಂಥ ದೃಷ್ಟಿಯಲ್ಲಿ ನಮಗೂ ಕೂಡ ಭಾಳ ವಿಸ್ತಾರವಾದಂಥ ಕ್ಷೇತ್ರದಲ್ಲಿ ಎಲ್ಲ ಒಂದು ಕೊನೆ ಕೊನೆಗೂ ಹೋಗ್ಬಿಟ್ಟು ಕೆಲಸ ಮಾಡೋದು ಕೂಡ ಕಷ್ಟ. ಅದು ನಿಜ, ಅದು ಸಂಗತಿ, ಒಂದು ಸಂಗತಿ, ನಿಜವಾದಂಥ ಒಂದು ಸಂಗತಿ. ಆದರೆ ಸದ್ಯದಲ್ಲಿ ನಮ್ಮ ಕ್ಷೇತ್ರದಲ್ಲಿ ನಮಗೆ ಏನೋ ಒಂದು ಸಮಸ್ಯೆ ಇಲ್ಲ. ಕೊಡಗುಗೆ ಬರೋದು, ಮೈಸೂರಿಗೆ ಹೋಗೋದು ಇದೇನು ನಮಗೇನು ಅಷ್ಟೇನು ಕಷ್ಟ ಅಂತ ಅನಿಸ್ತಾ ಇಲ್ಲ. ಕೆಲವು ಕಷ್ಟ ಅಂದರೆ ಇದು ಅಫ್ಕೋರ್ಸ್ ಪ್ರಯಾಣ ಮಾಡಬೇಕಾಗಿದೆ, ಕೆಲವು ದಿನ ಟ್ರಾಫಿಕ್ ಇದ್ದರೆ ಅದು ಸಹಜವಾಗಿ ಕಷ್ಟನೇ ಆಗುತ್ತೆ. ಆದರೆ ನಮಗೆ ಈ ಪ್ರವಾಸ ಮಾಡುವುದು ಮತ್ತು ಇಡೀ ಕ್ಷೇತ್ರದಲ್ಲಿ ಒಳ್ಳೆ ಕೆಲಸ ಮಾಡೋದ್ರಲ್ಲಿ ಏನು ಸಮಸ್ಯೆ ಇಲ್ಲ. ಆದರೂ ಸಹ ಈ ಡಿಲಿಮಿಟೇಷನ್ ಪ್ರಕ್ರಿಯೆ ಭಾರತದಲ್ಲಿ ಕೆಲವು ಹಲವಾರು ಸತಿ ನಡೆದಿರ್ತಕ್ಕಂಥದ್ದು ಮತ್ತು ನಡೀತದೆ ಅಂತ ನಮಗೆ ವಿಶ್ವಾಸ ಇದೆ. ಕೇಂದ್ರದ ವರಿಷ್ಠರುಗಳು ಅವರು ತೀರ್ಮಾನ ಮಾಡ್ತಾರೆ ಮತ್ತು ಪ್ರಕ್ರಿಯೆಯಂತೆ ಅದು ಮುಂದುವರಿತದೆ. ಅದು ಆಗುತ್ತೋ ಇಲ್ವೋ ಅಂತ ಅವರು ಸೂಕ್ತ ಸಮಯದಲ್ಲಿ ಅವರು ಘೋಷಣೆಯನ್ನು ಮಾಡ್ತಾರೆ.
ಸರ್, ನೀವು ನೋಡಿರೋ
ಜೊತೆಗೆ ಕೊಡಗಲ್ಲಿ ನೀವು ಹೇಳಿರ್ತಕ್ಕಂಥದ್ದು ಪ್ರತ್ಯೇಕ ಕ್ಷೇತ್ರದಲ್ಲಿ ನಮ್ಮ ಎಲ್ಲರಿಗೂ ಕೂಡ ಆ ಒಂದು ಆಸೆ ಇದೆ. ಕೊಡಗು ಬಗ್ಗೆ ಒಂದು ಸಂ ಸಂಸತ್ತಿನಲ್ಲಿ ಅವ್ರದ್ದೇ ಆದಂಥ ಒಂದು ಪ್ರತಿನಿಧಿ ಬೇಕಾಗಿರೋದು ಕೊಡಗಿನ ನಿವಾಸಿಯಾಗಿ, ಅದು ಭಾಳನೇ ನಮಗೆ ಬಾ ಬೇಕಾಗಿರ್ತಕ್ಕಂಥದ್ದು. ಹಿಂದೆ ನಿಮ್ಮ ಮಂಗಳೂರು ಕಡೆಯವರು, ನಾನೇನು ಹೇಳ್ತಾ ಇಲ್ಲ, ಮೈಸೂರು ಕಡೆಯವ್ರಿಗೂ ನಮಗೆ ಕೊಡಗು ಬಗ್ಗೆ ಅಷ್ಟೇ ಅಭಿಮಾನಿ ಅಭಿಮಾನಿತೆ ಒಂದು ಇದೆ, ನಮ್ಗೆ ಅಷ್ಟೇ ಒಂದು ಕಾಳಜಿ ಇದೆ ಕೊಡಗಿನ ರಕ್ಷಣೆಗಾಗಿ. ಆದರೆ ಸ್ಥಳೀಯರು ಯಾವತ್ತೂ ಸಹ ಆ ಸ್ಥಳೀಯ ಜಾಗವನ್ನು ಪ್ರತಿನಿಧಿ.
ಸೂಕ್ತ ಅಂತ ನಮ್ಮ ಭಾವನೆ. ಮಂಗಳೂರಿನವರು ಇಲ್ಲಿಗೆ ಮಾಡುವಾಗ ಅವರು ಕೂಡ ಪ್ರಾಮಾಣಿಕವಾಗಿ ಕೊಡಗುವಿನ ಆ, ಆಕಾಂಕ್ಷೆಗಳು, ಇದರಿರುವಂಥ ಸಂಕಷ್ಟಗಳು ಅಲ್ಲಿ ಮಂಡಿಸಿರ್ತಾರೆ. ಅದೇ ರೀತಿ ಮೈಸೂರಿನವರು ಕೂಡ ನಾವು ಮಾಡಿರ್ತೀವಿ. ಆದರೂ ಸಹ ಕೊಡಗು ಪ್ರತ್ಯೇಕವಾಗಿ ಅವ್ರದ್ದೇ ಆದಂಥ ಒಂದು ಆ, ಪ್ರತಿನಿಧಿ ಇರುವಂಥ ಕೇಂದ್ರದಲ್ಲಿ ಸೂಕ್ತ ಅಂತ ನಮ್ಮ ಭಾವನೆ. ಆದರೆ ಅದು ಡಿಲಿಮಿಟೇಷನ್ ಪ್ರಕ್ರಿಯೆ ಬಗ್ಗೆ ನಡೆಯುತ್ತೆ, ನೋಡೋಣ. ಆ ಒಂದು ಪ್ರಕ್ರಿಯೆ ಪ್ರಾರಂಭ ಆಗಿದ್ದ ಸಂದರ್ಭದಲ್ಲಿ ನಮಗೆ ಯಾವ ಒಂದು ಅವಕಾಶ ಇದೆ ಇದ್ರ ಬಗ್ಗೆ ಧ್ವನಿ ಎತ್ತುದು ಅಂತ ನಾವು ನೋಡೋಣ. ಈ ಪುನರ್ವಿಂಗಡಣೆ ಒಂದು ಆ, ಪ್ರಕ್ರಿಯೆ ನಡೀಲಿ, ಆವಾಗ ಅದಕ್ಕೆ ಆ ಆ ಸೇತುವೆಗೆ ಬಂದಾಗ ಆವಾಗ ಈ ಪ್ರಶ್ನೆಗೆ ಸೂಕ್ತವಾದ.
ವಿಧಾನಸಭಾ ಮಾಜಿ ಅಧ್ಯಕ್ಷ ಕೆಜಿ ಬೋಪಯ್ಯ, ಸಂಘದ ಅಧ್ಯಕ್ಷೆ ಸವಿತಾ ರೈ, ಪ್ರಧಾನ ಕಾರ್ಯದರ್ಶಿ ಅನು ಕಾರ್ಯಪ್ಪ ವೇದಿಕೆಯಲ್ಲಿದ್ದರು.